ಒಂದು ಎಕರೆಗಿಂತ ಕಮ್ಮಿ ಇರುವ ನಿಮ್ಮ ಕನಸಿನ ಪುಟ್ಟ ಸುಂದರ ತೋಟ ಹುಡುಕುತ್ತಿದ್ದೀರಾ? ಚಿಕ್ಕದಾಗಿದ್ದರೂ ನಿಮಗೆ ದೊಡ್ಡ ಆದಾಯ ಕೊಡುವ ತೋಟ ಬೇಕು ಅಂತ ನಿರೀಕ್ಷಿಸುತ್ತಿದ್ದೀರಾ? ಹಾಗಾದರೆ ಈ ವಿಡಿಯೋ ನಿಮಗಾಗಿ. ಕೊನೆವರೆಗೂ ನೋಡಿ, ನಿಮ್ಮ ಹುಡುಕಿನ ಪರ್ಫೆಕ್ಟ್ ಫಾರ್ಮ್ನ ನಾವು ತೋರಿಸ್ತೀವಿ. ನಮಸ್ಕಾರ friends, welcome to Tumkur Realtors. ನೀವಿನ್ನೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ತಕ್ಷಣ ಸಬ್ಸ್ಕ್ರೈಬ್ ಮಾಡಿ. ಇದೇ ಥರ ಹೆಚ್ಚಿನ ಪ್ರಾಪರ್ಟಿ ಡೀಟೇಲ್ಸ್ ನಿಮಗೆ ರೆಗ್ಯುಲರ್ ಆಗಿ ಸಿಗ್ತಾ ಇರುತ್ತೆ. ಎಸ್ ಫ್ರೆಂಡ್ಸ್, ಇವತ್ತು ನಾವು ನಿಮಗೆ ತೋರಿಸ್ತಾ ಇರುವ ಪ್ರಾಪರ್ಟಿ ಬಂದು 35 ಗುಂಟೆಯ ಈ ವರ್ಷ ತಾನೇ ಫಲ ಶುರುವಾಗಿರೋ ಅಡಿಕೆ ತೋಟ. ಈ ತೋಟಕ್ಕೆ ಹೋಗಬೇಕಂದ್ರೆ ಟಾರ್ ರೋಡಿಂದ ಒಂದು 100-150 ಮೀಟ್ರು ಮಡ್ ರೋಡಲ್ಲಿ ಹೋಗಬೇಕಾಗತ್ತೆ. ಈ ತೋಟದಲ್ಲಿ 400ಕ್ಕೂ ಹೆಚ್ಚು ಅಡಿಕೆ ಗಿಡಗಳಿದೆ. ಈ ಎಲ್ಲ ಗಿಡಗಳು 5ರಿಂದ 6 ವರ್ಷದ್ದು. ಇದಿನ್ನು ಈ ವರ್ಷ ಬೆಳೆ ಸ್ಟಾರ್ಟ್ ಆಗಿರೋದು. ನೋಡಿ, ಉತ್ತಮ ಅಲ್ಲ, ಅತ್ಯುತ್ತಮ ಫಸಲು ಅಂತಲೇ ಹೇಳ್ಬೋದು. ಪ್ರತಿ ಸಸಿಗಳಲ್ಲೂ ಕನಿಷ್ಠ 3ರಿಂದ 5 ಒಂಬಾಳೆಗಳು ಕಾಣಿಸ್ತಾ ಇದೆ. ಫಸಲಂತೂ ತುಂಬ ಚೆನ್ನಾಗಿದೆ ಅಂತಲೇ ಹೇಳ್ಬೋದು. ಈ ಅಡಿಕೆ ಸಸಿಗಳ ಜೊತೆಗೆ 4ರಿಂದ 5 ವರ್ಷದ 8 ತೆಂಗಿನ ಸಸಿಗಳಿದೆ. ಈ ತೆಂಗಿನ ಸಸಿಗಳು ಕೂಡ ಮುಂದಿನ ವರ್ಷದಿಂದ ಫಲ ಬಿಡುತ್ತೆ. ಈ ತೋಟದ ಕೊನೆಯಲ್ಲಿ, ಅಂದರೆ ಈ ಅಡಿಕೆ ಸಸಿಗಳ ಹಿಂಭಾಗದಲ್ಲಿ ಒಂದು 2 ಗುಂಟೆಯಷ್ಟು ಖಾಲಿ ಜಾಗ ಇದೆ. Farm house ಕಟ್ಕೊಳ್ಳೋದಕ್ಕೆ ಅಥವಾ ಫ್ರೂಟ್ಸ್ ಗಿಡಗಳು ಅಥವಾ ತರಕಾರಿ ಬೆಳೆಯೋದಕ್ಕೆ ಸೂಕ್ತವಾಗಿದೆ. ಈ ತೋಟದ ನೀರಿನ ವ್ಯವಸ್ಥೆ ಹೇಳಬೇಕಂದ್ರೆ ಸಾಕಷ್ಟು ನೀರಿರೋ ಒಂದು ಬೋರ್ವೆಲ್ ಇದೆ. ಇದಿಷ್ಟು ಈ ತೋಟದಲ್ಲಿ ಇರುವ ಬೆಳೆಗಳ ಮತ್ತು ನೀರಿನ ವ್ಯವಸ್ಥೆಯ ಮಾಹಿತಿ. ಮತ್ತು ಈ ತೋಟದ ಲೊಕೇಶನ್ ಬಗ್ಗೆ ಹೇಳಬೇಕಂದ್ರೆ, ಈ ಜಾಗ ಬಂದು tumkur – Sira ಮಧ್ಯೆ ಇರೋ ದೊಡ್ಡ ಆಲ್ಮರದ ಹತ್ರ ಬರುತ್ತೆ. ಬ್ಯಾಂಗ್ಳೂರ್ ಪೂನಾ ನ್ಯಾಷನಲ್ ಹೈವೇಯಿಂದ ಕೇವಲ 5 ಕಿಲೋಮೀಟರ್ ಆಗುತ್ತೆ. ತುಮಕೂರಿಂದ 33 ಕಿಲೋಮೀಟರ್ ಡಿಸ್ಟೆನ್ಸಲ್ಲಿದೆ. ಹಾಗೆ ಬ್ಯಾಂಗ್ಳೂರ್ ಯಶವಂತಪುರಿಂದ 99 ಕಿಲೋಮೀಟರ್ ಆಗುತ್ತೆ. ಮತ್ತು ಈ ಪ್ರಾಪರ್ಟಿ ಬೆಲೆ ಬಂದು ಲಂಸಮ್ನಲ್ಲಿ 85 ಲಕ್ಷ ಹೇಳ್ತಾ ಇದ್ದಾರೆ.
ಈ ಪ್ರಾಪರ್ಟಿ ಬಗ್ಗೆ ಹೆಚ್ಚಿನ ಮಾಹಿತಿ ಬೇಕಾದಲ್ಲಿ Tumkur realtorsನ ಕಾಂಟ್ಯಾಕ್ಟ್ ಮಾಡಿ. ಎಸ್ ಫ್ರೆಂಡ್ಸ್, ಇದಾಗಿತ್ತು 35 ಗುಂಟೆಯ ಸುಂದರ ಪುಟ್ಟ ತೋಟದ ಪ್ರಾಪರ್ಟಿ ಟೂರ್. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನಿಮ್ಮ ಅಭಿಪ್ರಾಯಗಳನ್ನು ಕಮೆಂಟ್ಸ್ ಮೂಲಕ ತಿಳಿಸಿ. ಹಾಗೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ. Thank you.